ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆಮ್ ಆದ್ಮಿ ಪಾರ್ಟಿ ಅನ್ನುವಂಥ ಖಲಿಸ್ತಾನಿ ಪ್ರಾಯೋಜಿತ ನಾಟಕ ಕಂಪನಿಯ ಕಟ್ಟಡ ಅಲ್ಲಾಡಲಿಕ್ಕೆ ಶುರುವಾಗಿದೆ. ಭಾಳ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತು ಮಹತ್ತರವಾದಂಥ ಬದಲಾವಣೆಗಳನ್ನು, ಬೆಳವಣಿಗೆಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಎಲ್ಲಿಯೂ ಲಭ್ಯವಾಗಲಾರದಂಥ ಮಾಹಿತಿಗಳು, ಸೂಕ್ಷ್ಮಾತಿ ಸೂಕ್ಷ್ಮ ಸಂಗತಿಗಳು. ನಿನ್ನೆ ಭಾನುವಾರ ರಾಮಲೀಲಾ ಮೈದಾನದಲ್ಲಿ ನಡೆದಂಥ ಇಂಡಿಯಾ ಅಲಯನ್ಸ್ನ ಸಭೆಯನ್ನು ನೋಡಿದ್ದೀರಿ. 27 ಪಕ್ಷದವರು ಸೇರಿ ಮಾಡಿದ್ದು ಅಂತ ಅವ್ರು ಹೇಳ್ಕೊತಾ ಇದ್ದಾರೆ. ಬೆಳಿಗ್ಗೆ ನಡೆದಂಥ ಬೆಳವಣಿಗೆಯನ್ನು ನಿಮ್ಗೆ ಹೇಳಬೇಕು. ಸುಮಾರು 10 ಗಂಟೆಗೆ ವೇದಿಕೆಯ ಬಳಿ ಬರಲಾಗತ್ತೆ. ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಕಂಬಿಯ ಹಿಂದೆ ಇರುವ ಹಾಗೆ ಬಹಳ ದೊಡ್ಡದಾದಂಥ ಒಂದು ಚಿತ್ರವನ್ನು ಹಿನ್ನೆಲೆಯಲ್ಲಿ ನಿಲ್ಲಿಸಿರಲಾಗತ್ತೆ. ಯಾವಾಗ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬರ್ತಾರೆ, ಅಜಯ್ ಮಾಕನ್, ಸಂದೀಪ್ ದೀಕ್ಷಿತ್, ರವೀಂದ್ರ ಸಿಂಗ್ ಲವ್ಲಿ ಇವರೆಲ್ಲ ಅಲ್ಲಿ ಬರ್ತಾರೆ. ಬಂದ ತಕ್ಷಣ ಗಾಬರಿ ಆಗಿಬಿಡ್ತಾರೆ. ಇದು ಆಮ್ ಆದ್ಮಿ ಪಕ್ಷದ ಬಹಿರಂಗ ಸಮಾವೇಶವಾ ಅಥವಾ ಇಂಡಿಯಾ ಅಲಯನ್ಸ್ನ ಸಮಾವೇಶವಾ? ಆಮ್ ಆದ್ಮಿ ಪಕ್ಷದ ಪದಾಧಿಕಾರಿಗಳು ಅವ್ರಿಗೂ ಮಾತುಕತೆ ಶುರುವಾಗತ್ತೆ, ಮಾತಿನ ಚಕಮಕಿ ಆಗತ್ತೆ. ಕೊನೆಗೆ ಯಾವ ಅರವಿಂದ್ ಕೇಜ್ರಿವಾಲ್ ಅವರ ರಾರಾಜಿಸುವಂಥ ಕಟೌಟ್ಗಳು ಎಲ್ಲ ವೇದಿಕೆಯ ಹಿನ್ನೆಲೆಯಲ್ಲಿ ಹಾಕಲಾಗಿರುತ್ತೋ ಅದನ್ನೆಲ್ಲ ತೆಗೆದು ಹಾಕಲಾಗತ್ತೆ. ಇದು ಪಾಯಿಂಟ್ ನಂಬರ್ 1. ಅದಾದ ಮೇಲೆ ಎಲ್ಲ ಕಡೆಯಿಂದ ವಿಪಕ್ಷದವ್ರು ಬರ್ತಾರೆ. ಆ ಕಡೆ ಫಾರೂಕ್ ಅಬ್ದುಲ್ಲಾ ಕಾಶ್ಮೀರದಿಂದ ಬರ್ತಾರೆ, ಈ ಕಡೆ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದಿಂದ ಬರ್ತಾರೆ, ಎಲ್ಲರೂ ಬರ್ತಾರೆ. ಬಂದು ಇನ್ನೇನು ವೇದಿಕೆಯಲ್ಲಿ ಕೂಡಬೇಕು. ಆ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಈಗ ಮುಂಚೂಣಿಯಲ್ಲಿರುವಂಥ ಇಬ್ಬರು ನಾಯಕರು, ಒಂದು ಆತಿಶಿ ಮರ್ಲೇನಾ, ಎರಡನೇದು Sourabhbharadwaj. ಇಬ್ಬರು ವೇದಿಕೆಯಲ್ಲಿ ಮುಂಭಾಗದಲ್ಲಿ ಕೂತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಅವರನ್ನು ಸೆಕೆಂಡ್ ಲೈನ್ನಲ್ಲಿ ಕೂಡಿಸಲಾಗತ್ತೆ. ಹಾಗಾದರೆ ಮುಂದ್ಗಡೆ ಕೂತವ್ರು ಯಾರು? ಪಕ್ಕಾ ಸೋನಿಯಾ ಗಾಂಧಿ ಬಲಭಾಗದಲ್ಲಿ Sunitakejriwal ವಿರಾಜಮಾನರಾಗ್ತಾರೆ. ಅಲ್ಲಿಗೆ ಒಂದು ವಿಷಯವನ್ನು ತಿಳ್ಕೋಬೇಕು ನೀವು, ಏನಪ್ಪ ಅಂದರೆ ಯಾವ ಬಿಹಾರದಲ್ಲಿ ಲಾಲು ಯಾದವ್ ಮಾಡಿದ್ರಲ್ಲ ಅದೇ ರೀತಿಯದಾದಂಥ ರಾಬರಿದೇವಿ 2.0ಗೆ ಕಾಲ ಸನ್ನಿಹಿತವಾಗಿದೆ. ಇನ್ನು ಭಾಷಣ ಶುರುವಾಗತ್ತೆ. Sunitakejriwal ಹೇಗೆ ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೋತಾರೆ ಅಂದರೆ, ಅರವಿಂದ್ ಕೇಜ್ರಿವಾಲ್ ಅವರ ಏಕಮೇವಾದ್ವಿತೀಯ ಪ್ರತಿನಿಧಿ ಯಾರಾದರೂ ಇದ್ದರೆ, ಉತ್ತರಾಧಿಕಾರಿ ಯಾರಾದರೂ ಇದ್ದರೆ ಅದು ನಾನೇ ಅಂತ ವೇದಿಕೆಯಲ್ಲಿ ತಮ್ಮ ಭಾಷಣದ ಮೂಲಕ ಪ್ರತಿಪಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅತಿಶಿ ಮರ್ಲಾನೆಗೆ ಭಾಷಣದ ಅವಕಾಶ ಕೊಡೋದಿಲ್ಲ, ಸೌರಭ್ ಭಾರದ್ವಾಜಿಗೆ ಅವಕಾಶ ಕೊಡೋದಿಲ್ಲ.
ಸ್ವತಃ ಒಂದು ಪೂರ್ಣ ಪ್ರಮಾಣದ ರಾಜ್ಯವಾದಂಥ ಪಂಜಾಬದ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ ಆ ಕಡೆ ಫಾರೂಕ್ ಅಬ್ದುಲ್ಲಾನ ಪಕ್ಕದಲ್ಲಿ ಸ್ಟ್ಯಾಂಡಪ್ ಕಾಮಿಡಿಯನ್ ಕೂತಿರ್ತಾರೆ. ಆಮೇಲೆ ಅವ್ರಿಗೆ ಭಾಷಣದ ಅವಕಾಶ ಕೊಡಲಾಗತ್ತೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ದಟ್ಟ, ಏನಪ್ಪ ಅಂದರೆ ಅರವಿಂದ್ ಕೇಜ್ರಿವಾಲ್ ಏನಾದರೂ ರಾಜೀನಾಮೆ ಕೊಡದಿದ್ದರೆ ಅಲ್ಲಿ ಸುನೀತಾ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗ್ತಾರೆ, ಈಕೆ ಬಂದು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಇನ್ನು ಪಂಜಾಬದ ಕಥೆಯನ್ನು ನಿಮಗೆ ಹೇಳಬೇಕು. ನೀವು ಮಾರ್ಚ್ 21ರಿಂದ ಇಲ್ಲಿಯವರೆಗೂ ನಡೆದಂಥ ವಿದ್ಯಮಾನಗಳನ್ನು ಗಮನಿಸಿ. ಮಾರ್ಚ್ 21 ರಾತ್ರಿ 9:35ಕ್ಕೆ ಅರವಿಂದ್ ಕೇಜ್ರಿವಾಲ್ ಬಂಧನ ಆಗತ್ತೆ. ಪಕ್ಕದಲ್ಲಿಯೇ ಇರುವಂಥ ಪಂಜಾಬ್ದಿಂದ ದಿನಾ ಬೆಳಗ್ಗೆ ಅದರ ರಿಕ್ಷಾ ಓಡಿಸ್ಕೊಂಬರೋ ಹಾಗೆ ಬರ್ತಾ ಇದ್ದಂಥ ಭಗವಂತ್ ಸಿಂಗ್ ಮಾನ್ ಮಾರನೇ ದಿವಸ ಮಧ್ಯಾಹ್ನದವರೆಗೂ ದಿಲ್ಲಿಗೆ ಕಾಲಿಡೋದಿಲ್ಲ, ಒಂದೇ ಒಂದು ಸ್ಟೇಟ್ಮೆಂಟನ್ನು ಕೊಡೋದಿಲ್ಲ ಎಲ್ಲಿಯೂ. ಮಾರನೇ ದಿವಸ ಬರ್ತಾರೆ, ಬಂದಾದ ಮೇಲೆ ಕೊನೆಗೆ ಬಂದದ್ದು ಈಗಲೇ. ಅದರ ಮಧ್ಯೆ ಕೋರ್ಟಿಗೆ ಒಂದು ದಿವಸ ಬಂದು ಹೋಗಿರ್ತಾರೆ. ಈಗ ಯಾವ ಅರವಿಂದ್ ಕೇಜ್ರಿವಾಲ್ ನಾನು ದಿಲ್ಲಿಯ ಮುಖ್ಯಮಂತ್ರಿ ಅಂತ ಇದ್ರೋ ಅವರ ಸ್ಥಾನಮಾನ ಕೇವಲ ಚರಂಡಿಗಳನ್ನು ಕ್ಲೀನ್ ಮಾಡಿಸೋದು, ಬೀದಿ ದೀಪ ಹೊತ್ತಿಸುವುದು, ರಸ್ತೆಗಳನ್ನ ಸರಿಯಾಗಿ ನೋಡ್ಕೊಳ್ಳೋದು, ಆ ರೀತಿಯಾದಂಥ ಕಾರ್ಪೊರೇಟರ್ ಮೇಯರ್ ಮಟ್ಟಕ್ಕೆ ಮಾತ್ರ ಇರುವಂಥ ಹುದ್ದೆ ಅನ್ನುವುದು ಈ ಭಗವಂತ್ ಸಿಂಗ್ ಮಾನಿಗೆ ಸ್ಪಷ್ಟವಾಗಿ ಗೊತ್ತಾಗಿ ಹೋಗಿದೆ. ಮತ್ತು ತಾನು ಪೂರ್ಣ ಪ್ರಮಾಣದ ರಾಜ್ಯದ ಮುಖ್ಯಮಂತ್ರಿ ಅಂತ ತನ್ನನ್ನು ತಾನು ಬಿಂಬಿಸಿಕೊಳ್ಳುವ, ಅದನ್ನು ಅಧಿಕಾರವನ್ನು ಅನುಭವಿಸುವ ಕೆಲಸವನ್ನು ಅರವಿಂದ್ ಕೇಜ್ರಿವಾಲ್ ಲಾಕಪ್ಪಿಗೆ ಹೋದ ದಿನದಿಂದ ಪ್ರಾರಂಭ ಮಾಡಿದ್ದಾರೆ. ಅಲ್ಲೊಬ್ಬ ಸೂಪರ್ CM ಅನ್ನು ಇಟ್ಟಿದ್ರು ಅರವಿಂದ್ ಕೇಜ್ರಿವಾಲ್ ಅವರು. ಅರವಿಂದ್ ಕೇಜ್ರಿವಾಲ್ ಅವರ ನೀಲಿ ಕಣ್ಣಿನ ಹುಡುಗ ರಾಘವ್ ಚಡ್ಡಾ. ನೋಡಿ, ಈತ UKಗೆ ಹೋದರು, ಕಣ್ಣಿನ ಆಪರೇಷನ್ ಹೋದರು. ನೋಡಿದರೆ ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ಅಮೆರಿಕಾಗೆ ಹಾರಿಬಿಡ್ತಾರೆ, ಪ್ರಿಯಾಂಕಾ ಚೋಪ್ರಾ ಹೇಳಿದರು ಅಂತ. ಪರಿಣತಿ ಚೋಪ್ರಾ ಜೊತೆಗೆ ಹೋದಂಥ ಹೆಂಡತಿ ವಾಪಸ್ ಭಾರತಕ್ಕೆ ಬರ್ತಾರೆ, ಈ ಮನುಷ್ಯ ಅಮೆರಿಕ ಹೋಗ್ತಾರೆ. ಯಾಕೆ? ಜಲಮಂಡಳಿಯ ಕೇಸು ಏನು ಓಪನ್ ಆಗಿದೆ, CBI ED ಅವರು ತಗೊಂಡಿದ್ದಾರೆ, ಇದರ ಮುಖ್ಯಸ್ಥನಾಗಿದ್ದಂಥ ಮನುಷ್ಯ ಇದೇ ರಾಘವ ಚಡ್ಡಾ. ಚಂಡೀಗಢದಲ್ಲಿ ಕುತ್ಕೊಂಡು ಪಂಜಾಬದ ಅಧಿಕಾರವನ್ನು ಅನುಭವಿಸ್ತಾ ಇದ್ದಂಥ ಮನುಷ್ಯ ಅರವಿಂದ್ ಕೇಜ್ರಿವಾಲ್ ಅವರ ಅಣತಿಯ ಮೇರೆಗೆ ಯಾರನ್ನ ಟ್ರಾನ್ಸ್ಫರ್ ಮಾಡಬೇಕು, ಯಾರನ್ನ ಸಸ್ಪೆಂಡ್ ಮಾಡಬೇಕು, ಯಾರಿಗೆ ಪ್ರಮೋಷನ್ ಕೊಡಬೇಕು, ಎಲ್ಲವನ್ನ ತೀರ್ಮಾನ ಮಾಡ್ತಾ ಇದ್ದದ್ದು ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಹೇಳಿದ್ದನ್ನು ಅದನ್ನು ಅನುಷ್ಠಾನಗೊಳಿಸ್ತಾ ಇದ್ದದ್ದು ಈ ರಾಘವ್ ಚಡ್ಡಾ. ಯಾವಾಗ ರಾಘವ್ ಚಡ್ಡಾಗೆ ED ಅವರು ಬಂದು ಹಿಡ್ಕತ್ತಾರೆ, ತದಕ್ತಾರೆ ಅಂತ ಗೊತ್ತಾಗುತ್ತೋ ಆತ ಇದ್ದಕ್ಕಿದ್ದ ಹಾಗೆ ಅಮೆರಿಕಾಗೆ ಹಾರಿಬಿಡ್ತಾನೆ. ಯಾವಾಗಲೂ ಒಬ್ಬ ರಾಜ್ಯಸಭಾ ಸದಸ್ಯ ಸಂಸತ್ತಿಗೆ, ರಾಜ್ಯಸಭೆಗೆ, ಸೆಕ್ರೆಟರಿಯೇಟ್ಗೆ ತನ್ನ TP ಏನಿದೆ, ಟೂರ್ ಪ್ರೋಗ್ರಾಮ್, ಸಂಪೂರ್ಣವಾದ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು ಅಂತಿದೆ. ಈ ರಾಹುಲ್ ಗಾಂಧಿ, ಈ ರಾಘವ್ ಚಡ್ಡಾ ಥರದವ್ರು ಏನು ಮಾಡ್ತಾರೆ, ಮೊದಲನೇ ಡೆಸ್ಟಿನೇಷನ್ ಯಾವುದು ಅಂತ ತೋರಿಸ್ತಾರೆ, ಅದ್ರ ಮುಂದೆ ಯಾವುದೇ ಮಾಹಿತಿಯನ್ನು ಕೊಡೋದಿಲ್ಲ, ಬಂದ ಮೇಲೆ ಸೆಕ್ರೆಟರಿಯೇಟ್ಗೆ ಸಲ್ಲಿಸ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೇಗೆ ಇವರು ರೂಲ್ಸನ್ನು ಬ್ರೇಕ್ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಡ ನಿಮಗೆ.
ಯಾವ Raghavchadha ಇದೆಲ್ಲವನ್ನ ನೋಡ್ಕೋತಾ ಇದ್ರು. ಯಾವಾಗ ಈ ಮನುಷ್ಯ ಇಲ್ಲ ಅಂತ ಗೊತ್ತಾಯಿತು, ಈಗ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿ ನಾನು ಅನ್ನುವಂಥ ಹಮ್ಮು ಬಿಮ್ಮಿನಲ್ಲಿ ಬೀಗ್ತಾ ಇದ್ದಾರೆ Bhagwant Singh Mann. Transfers, promotions, suspension, fund release ಎಲ್ಲವನ್ನ ತನ್ನ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸ್ ನನ್ನ ಕೈಯಲ್ಲಿದೆ, ಗೃಹ ನನ್ನ ಕೈಯಲ್ಲಿದೆ, ಗೃಹ ಸಚಿವಾಲಯ ಎಲ್ಲವೂ ಇರುವಂಥ ಪೂರ್ಣ ಪ್ರಮಾಣದ ರಾಜ್ಯ. ನಾನು ಯಾಕೆ ಇನ್ನೊಬ್ಬರು ಕೇಳಿ ನಡೆಸಬೇಕು? ಆಮೇಲೆ ಪಂಜಾಬದ ಮನಸ್ಥಿತಿ ಒಂದಿದೆ. ಅಲ್ಲಿ ಜಟ್ ಸಿಖ್ ಅಂತ ಏನಿದ್ದಾರೆ ಸಿಖ್ಖರು, ಆ ಜಾಟ್ ಸಿಖ್ಖರದ್ದು ಒಂದು ಮನಸ್ಥಿತಿ ಏನಪ್ಪ ಅಂದರೆ, ಪಗಡಿ ಹಾಕಿದವನು ಮಾತ್ರ ಈ ರಾಜ್ಯವನ್ನು ಆಳಬೇಕು, ಇವನ್ನ ಬೇರೆ ಯಾವನೋ ಬಂದಿಲ್ಲ, ಆಳಕ್ಕೆ ನಾವು ಬಿಡೋದಿಲ್ಲ ಅಂತಾರೆ. ಅದೇ ಕಾರಣಕ್ಕೆ 2014ರಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಯಾವುದೇ ರೀತಿಯ ಮನ್ನಣೆಯನ್ನು ಕೊಡಲಾಗಲಿಲ್ಲ ಚುನಾವಣೆಯ ಸಂದರ್ಭದಲ್ಲಿ. ಯಾವಾಗ ಭಗವಂತ್ ಸಿಂಗ್ ಮಾನ್ನ ಬೆದರು ಬೊಂಬೆ ಹಾಗೆ ತೋರಿಸಲಾಯಿತೋ, ಪಗಡಿ ಅವನ್ನೇ ಕೊಡ್ತೇನೆ ಇಟ್ಕೊಳ್ಳಿ ಅಂತೇಳಿ ಭಗವಂತ್ ಸಿಂಗ್ ಮಾನ್ ತೋರಿಸಿ ಅವರ ಮೂಲಕ ಚುನಾವಣೆ ಮಾಡಲಾಯಿತು. ಆವಾಗ ಯಶಸ್ಸನ್ನು ಗಳಿಸುತ್ತೆ ಆಮ್ ಆದ್ಮಿ ಪಕ್ಷ. ಇದು ತುಂಬ ಚೆನ್ನಾಗಿ ಗೊತ್ತಿದೆ ಭಗವಂತ್ ಸಿಂಗ್ ಮಾನ್ಗೆ. ಹೀಗಾಗಿ ಭಗವಂತ್ ಸಿಂಗ್ ಮಾನ್ ಈಗ ದಿಲ್ಲಿಯ ಕಡೆ ಎಡಗಣ್ಣಿನಲ್ಲಿ ನೋಡುತ್ತಿಲ್ಲ. ಕೇವಲ ತನ್ನನ್ನು ತಾನು ಈ 27 ಪಕ್ಷಗಳಲ್ಲಿ ನನ್ನದು ಒಂದು ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಇಂಡಿಯಾ ಅಲಯನ್ಸ್ನ ಸಭೆಗೆ ಬಂದು ಕೂತಿರುವಂಥದ್ದು. ಅದು ಮುಖ್ಯವಾಹಿನಿಯಲ್ಲಿ ಕೂತದ್ದು, ಎರಡನೇ ಲೈನಲ್ಲಿ ಕೂಡಲಿಲ್ಲ. ಈಗ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರು ಕಂಬಿ ಎಣಿಸೋದನ್ನು ಬಿಟ್ಟು ಹೊರಗೆ ಬಂದು ಪಂಜಾಬನ್ನು ನಾನು ನೋಡ್ಕೋತೇನೆಂದ್ರೂ ಕೊಡುವ ಸ್ಥಿತಿಯಲ್ಲಿ ಈ ಮನುಷ್ಯ ಇಲ್ಲ. ಅಂದರೆ ಆಮ್ ಆದ್ಮಿ ಪಕ್ಷವನ್ನು ತನ್ನ ಕಬ್ಜಾ ಮಾಡ್ಕೊಂಡ್ಬಿಟ್ರು. ಹೇಗೆ ಏಕನಾಥ ಶಿಂದೆ ಉದ್ಧವ ಠಾಕ್ರೆಯ ಚಿಹ್ನೆ, ಉದ್ಧವ ಠಾಕ್ರೆಯ ಪಕ್ಷ ಅವರಪ್ಪನ ಪಿತ್ರಾರ್ಜಿತ ಆಸ್ತಿ ಅಂದ್ಕೊಂಡು ಓಡಾಡ್ತಿದ್ರು, ಪ್ರೈವೇಟ್ ಲಿಮಿಟೆಡ್ ಕಂಪನಿ ಹಾಗೆ ರಾತ್ರೋರಾತ್ರಿ ಚಿಹ್ನೆಯಿಂದ ಹಿಡಿದು ಅವರ ಅಪ್ಪನ ಫೋಟೋವನ್ನು ಎತ್ಕೊಂಡ್ಬಂದ್ಬಿಟ್ರು, ಹೈಜಾಕ್ ಮಾಡಿದರು ಬಾಳಾ ಠಾಕ್ರೆ ಅವ್ರದ್ದು. ಅದೇ ರೀತಿಯಾಗಿ ಪಂಜಾಬ್ದಲ್ಲಿ ಮಾಡಿದ್ದಾರೆ ಅನ್ನುವಂಥ ಸ್ಪಷ್ಟವಾದಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಈ ಮಧ್ಯೆ ಕೈಲಾಶ್ ಗಹ್ಲೋತ್ ಎನ್ನುವಂಥ ವ್ಯಕ್ತಿ, ಸಾರಿಗೆ ಸಚಿವ, ಕಾನೂನು ಸಚಿವ ಕೊಟ್ಟಂಥ ಸ್ಟೇಟ್ಮೆಂಟನ್ನು ಹೇಳಿದ್ದೇನೆ ಸಂಚಿಕೆಯಲ್ಲಿ. ಈಗ ಆತ ಅಪ್ರೂವರ್ ಆಗ್ಲಿಕ್ಕೆ ಸಿದ್ಧ ಆಗಿದ್ದಾನೆ. ನಡೆದಂಥ ಬೆಳವಣಿಗೆಯನ್ನು ಎಲ್ಲವನ್ನೂ ಹೇಳ್ತೀನಿ ಅಂತಾರೆ. ಮುಖ್ಯಮಂತ್ರಿಯ ನಿವಾಸದ ಪಕ್ಕದ ಮನೆಯ ಇದ್ದಂಥದ್ದನ್ನು ವಿಜಯ್ ನಾಯರ್ ಕೊಟ್ಟದ್ದು, ಪಕ್ಕದ್ದೇ ವೈಭವೋಪೇತವಾದಂಥ ಸರ್ಕಾರಿ ಬಂಗ್ಲೆ. ಒಬ್ಬ ಶಾಸಕನಲ್ಲ, MLC ಅಲ್ಲ, ರಾಜ್ಯಸಭಾ ಸದಸ್ಯನಲ್ಲ, MP ಅಲ್ಲ, ಏನೂ ಅರ್ಲಾರ್ದಂಥ ಒಬ್ಬ ಬ್ರೋಕರ್ಗೆ ಸರ್ಕಾರಿ ನಿವಾಸವನ್ನು ಕೊಡಲಾಗಿತ್ತು ಅಂದರೆ ಯಾವ ಮಟ್ಟಿನ ಭ್ರಷ್ಟಾಚಾರ ನಡೆದಿತ್ತು ಅನ್ನೋದನ್ನು ಆಲೋಚನೆ ಮಾಡಿ ಈಗ ಆತ ನಡೆದಂಥ ಎಲ್ಲ ವಿದ್ಯಮಾನಗಳನ್ನು ಹೇಳ್ತೀನಂತ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎದುರು ಬದುರು ಕೂಡಿಸಿದ್ರಂತೆ ಅರವಿಂದ್ ಕೇಜ್ರಿವಾಲ್ ಎದುರಿಗೆ ಸಿ ಅರವಿಂದ್ ಅಂತೇಳಿ ಅಬಕಾರಿ ಕಾರ್ಯದರ್ಶಿ, ಇವ್ರಿಗೆ ಮನೀಶ್ ಸಿಸೋಡಿಯಾ ಕಾರ್ಯದರ್ಶಿ. ಸ್ವತಃ ನಾನು ಮುಖ್ಯಮಂತ್ರಿ ನಿವಾಸಕ್ಕೆ ಹೋಗಿ ಎಲ್ಲವನ್ನು ಕೊಟ್ಟಿದ್ದೇನೆ, ಅವರೇ ಎಲ್ಲ ರೆಡಿ ಮಾಡಿಕೊಟ್ಟದ್ದು, ಅವ್ರು ಹೇಳಿದ್ದಕ್ಕೆ ಮಾಡಿದ್ದು ಅಂತ ಸಿ ಅರವಿಂದ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಮುಖಾಮುಖಿ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್ಗೂ ಸಿ ಅರವಿಂದ್ಗೂ. ಅವನೇ ಅಬಕಾರಿ ನೀತಿಯನ್ನು ರೂಪಿಸಿದಂಥ ಕಾರ್ಯದರ್ಶಿ ಸಿ ಅರವಿಂದ್.
ಎಲ್ಲವನ್ನು ಹೇಳ್ತಾನೆ. ಹೌದು, ನಮ್ಮ ಮುಖ್ಯಮಂತ್ರಿ ಅವರು ಎದುರುಗಡೆನೆ ಮಾಡಿದ್ದು ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನಂಗೆ ನೆನಪೇ ಇಲ್ಲ ಅಂದ್ರೆ. ಈಗ ಅವರ 4 ಉಪಕರಣಗಳನ್ನು ಆ್ಯಪಲ್ ಕಂಪನಿಗೆ ಆದೇಶ ಮಾಡಿಸಿ ಓಪನ್ ಮಾಡುವಂಥ, ಡಿಕೋಡ್ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಇವತ್ತು ಅವರ ಕಸ್ಟಡಿ ಅವಧಿ ಮುಗಿತಾ ಇದೆ. ಇವತ್ತು ಮುಂದೆ ಏನಾಗಬೇಕು ಅಂತ ತೀರ್ಮಾನ ಆಗುತ್ತೆ. ಈಗಿರುವಂಥ ವಿದ್ಯಮಾನಗಳನ್ನು ಗಮನಿಸಿದರೆ 14 ದಿವಸದ ಜುಡಿಷಿಯಲ್ ಕಸ್ಟಡಿಗೆ ಒಳಗೆ ಹೋಗುವಂಥ ಸಾಧ್ಯತೆಗಳಿದ್ದಾವೆ. ಆದರೆ ಮಾತನಾಡ್ತಾ ಇರೋದೇನು ಅಂದರೆ, ಯಾವ ಅರವಿಂದ್ ಕೇಜ್ರಿವಾಲ್ ನಂತರ ಯಾರು ಮುಂದುವರಿಯಬೇಕು ಅಂತ ಅತಿಶಿ ಮರ್ಲೇನಾ ಮತ್ತು Sourabhbharadwaj ಓಡಾಡ್ತಾ ಇದ್ರಲ್ಲ, ಅವರ ನಂಬರನ್ನು ತಪ್ಪಿಸಿ ಸ್ವತಃ ಅವರ ಪತ್ನಿ ಇವತ್ತು ಮುಖ್ಯ ಭೂಮಿಕೆ ಬಂದು ನಿಂತಿದ್ದಾರೆ ಅನ್ನೋದು ಭಾಳ ಗಮನಿಸಬೇಕಾದಂಥ ವಿಚಾರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.